Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಪ್ರತಿ ದಿವಸ ಶೇರ, ಲೈಕ, ಕಮೆಂಟ್ ಮಾಡೋರಿಗೆ ಕೋಟಿ ಕೋಟಿ ಪ್ರಣಾಮ. ನಾನು ಇಂಡಿವಿಜುವಲ್ ಆಗಿ ಕೆಲವು ಜನರಿಗೆ ಕಳಿಸ್ತೀನಿ, ಚಿಂತಕರಿಗೆ, ಬುದ್ಧಿವಂತರಿಗೆ. ಅವರು ಕೂಡ ಗೌಡ್ರು ಕಳಿಸ್ತಾರೆ ಬಿಡ ನೋಡೋಣ ಅಂತೇಳಿ ಇನ್ನೂ ಮಟ್ಟ ಆಗಿಲ್ಲ. ದಯಮಾಡಿ ಒಂದು ಅತಿ ಅಂತಃಕರಣದಿಂದ ನಿಮ್ಗೆ ವಿನಂತಿ ಮಾಡ್ಕೋತೇನೆ, ಪೇಜ್ ಫಾಲೋವರ್ ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ. ಈ ವಿಚಾರ ನಿಮ್ಮ ಮುಂದೆ ಇಡತ್ತೇನೆ ನಾ. ಯಾಕಂದ್ರೆ ನೀವು ವಿಚಾರ ಮಾಡ್ಬೇಕು, ಶೇರ್ಗಳು ಮಾಡ್ಬೇಕು, ಕಮೆಂಟ್ ಮಾಡ್ಬೇಕು, ನಿಮ್ಮ ಅನಿಸಿಕೆಗಳು ಹಚ್ಕೋಬೇಕು. ನೀವು ಒಬ್ಬರೇ ನೋಡ್ಕ್ಯಾಸ ಹೌದು ಹೌದಲ್ಲ Garddi Gammathದಾಗ ಬಂದದ್ದು ಖರೆ ಐತೆ ಅಂತೇಳಿ ನೀವೊಬ್ಬರ ವಿಚಾರ ಮಾಡ್ಕೋತ ಕುಂಡ್ಬೇಡ್ರಿ. ಇಡೀ ರಾಜ್ಯ ದೇಶ ತುಂಬ ಇದು ನಾ ಹೇಳಿದ ವಿಚಾರ ಚರ್ಚೆ ಆಗ್ಬೇಕು. ಯಾಕಂದ್ರೆ ಇದು ಚರ್ಚೆ ಆಗಲಿಲ್ಲ ಅಂದ್ರೆ ಇನ್ನೊಂದು ಎಂಟತ್ತು ವರ್ಷಕ್ಕೆ ಈ ರೈತನ ಮಕ್ಕಳ, ನಾವು ರೈತ ಅಂತ ಹೇಳೋದಿಲ್ಲ, ಇವತ್ತು ದೇಶಕ್ಕೆ ಅನ್ನ ಹಾಕುವ ರೈತನ ಪರಿಸ್ಥಿತಿ ನನಗಲ್ಲ, ಇಡೀ ರಾಜ್ಯಕ್ಕೆ ದೇಶಕ್ಕೆ ರೈತ ಕುಟುಂಬಗಳಿಗೆ ಬಂದಂಥ ಒಂದು ಸಮಸ್ಯೆಗಳನ್ನ ನಿಮ್ಮ ಮುಂದೆ ಇಡತ್ತೇನೆ. ಈಗ ನಾವು ಕಬ್ಬು ಬೆಳಿತೇವು, ಫ್ಯಾಕ್ಟ್ರಿಗೆ ಕೊಡ್ತೇವು, ಅವ್ರು ಕೊಟ್ಟಾಗ ರೊಕ್ಕ ತಗೋತೇವು, ಮುಂದೆ ಜೂನ್ ಬಂತಂದ್ರೆ ಬಿತ್ತಿಗೆ ಮಾಡ್ತೇವು, ಒಕ್ಕಲ ಮಾಡ್ತೇವು. ಮಳೆ ಆದ್ರೂ ನಾವು ಬೇಸರ ಪಟ್ಕೊಳ್ಳೋದಿಲ್ಲ, ಬರಗಾಲ ಬಿದ್ರೂ ಬೇಸರ ಪಟ್ಕೊಳ್ಳೋದಿಲ್ಲ. ಮತ್ತು ಈ ವರ್ಷ ನಮ್ದು ಬರಗಾಲ ಬಿದ್ದೈತಂತ ಮುಂದಿನ ವರ್ಷ ಬಿತ್ತುದು ಬಿಡುದಿಲ್ಲ. ನಾವು ಎಲ್ಲ ಮಾಡ್ಕೋತ ಬರ್ತೇವೆ. ರೈತ ಕುಟುಂಬಗಳ ಮೊದಲ ಪರಿಸ್ಥಿತಿ ಎತ್ತುಗಳ ಕ್ವಾಣ್ಗಳ ಮ್ಯಾಗ ಗಳೆ ಹೊಡಿತಿದ್ದು. ಮನ್ಯಾಗ ಬೆಳಗ್ಗೆ ಏಳ್ಗುಡ್ದ ಹೆಣ್ಮಕ್ಳ ಎಮ್ಮಿ ಹಿಂಡಿ, ಎಮ್ಮಿ ಗ್ವಾದ್ನ್ಯಾಗಿನ ಸಗಣಿ ತೆಗೆದ ಅಡಿಗೆ ಹೋಗದ ಮನೆ ಸಾರೀಶ ಚಹಾ ಮಾಡಿ ಕೊಡ್ತಿದ್ರು ಅಥವಾ ಹಾಲು ಕೊಡ್ತಿದ್ರು. ಇವತ್ತು ಯಾವ ದೊಡ್ಡ ದೊಡ್ಡ ರೈತ ಕುಟುಂಬಗಳ ಮನ್ಯಾಗ ಇವತ್ತು ಹೋರಿಗಳು ಇಲ್ಲ, ಕ್ವಾಣ್ಗಳು ಇಲ್ಲ, ಎಮ್ಮೆಗಳು ಇಲ್ಲ. ಬೆಳಗ್ಗೆ ಏಳ್ಗುಡ್ದ ಡೈರಿ ಮುಂದೆ ಹಾಲು ತರಕ್ಕೆ ಕ್ಯೂ ಹಚ್ಚುವಂಥ ಒಂದು ಪರಿಸ್ಥಿತಿ ಇವತ್ತು ಬಂದೈತಿ, ಎಲ್ಲ ಟ್ಯಾಕ್ಟ್ರ್ ಮ್ಯಾಗ. ಇನ್ನು ಒಟ್ಟಾರೆ ರೈತನ ಮಕ್ಕಳ ಪರಿಸ್ಥಿತಿ ಏನಾಗೈತೆ ಅಂದ್ರೆ ಇವತ್ತು ಆ ಊರುಗಳ್ದಾಗ ಸರ್ಕಾರಿ ಶಾಲ್ಯಾಗ ಕಲಿಬೇಕು. ಅವು ಯಾವ್ದಾರ ಪ್ರೈವೇಟ್ ಸ್ಕೂಲಲ್ಲಿ ತೆಗ್ದಿದ್ರಂದ್ರೆ ಡೊನೇಷನ್ ಕೊಡೋ ತಾಕತ್ತುಗಳಿಲ್ಲ. ಅವು ಎಸ್ ಎಸ್ ಎಲ್ ಸಿನೋ ಪಿ ಯು ಸಿಯೋ ಲಾಸ್ಟ್ ಹೋಗಿ ಮುಂದೆ ಅವಕ್ಕೆ ಯಾವ ಕಡೆ ಹೋಗ್ಬೇಕು ಅನ್ನೋದು ಗೊತ್ತಾಗ್ಲಾರ್ಕ ಮನೆ ಊರ ಕಟ್ಟಿಗಳಿಗೆ ಅಥವಾ ಗುಡಿ ಕಟ್ಟಿಗಳಿಗೆ ಹೋಗಿ ಹೋಗಿ ಕುಡ್ಡಾತಾರ. ಇನ್ನು ಮದ್ವೆ ಮಾಡ್ಬೇಕಂತ ಏನ್ರ ಗುದ್ದಾಡಿ ರೈತನ ಮಕ್ಕಳ ತಮ್ಮ ಮಕ್ಕಳಿಗೆ ಹೆಣ್ಣು ನೋಡಕ್ಕೆ ಹೋದ್ರೆ ಏನು ನೌಕರಿ ಮಾಡ್ತಾನಪ್ಪ ಅಂತ ಕೇಳಿ ರೈತಕ್ಕಿ ಕುಟುಂಬ ಅಂದ್ರೆ ಒಟ್ಟು ಹೆಣ್ಣು ಸದ್ಯಕ್ಕೆ ತೋರಿಸುವಾರ.
ಮದುವೆ ಮಾಡಿ ಕೊಡೋದಂಕೆ ದೂರ ಉಳಿತು. ಇನ್ನು ಹೆಣ್ಮಕ್ಳ ಪರಿಸ್ಥಿತಿ ಪಾಪ ರೈತ ಕುಟುಂಬದಿಂದ ಬಂದಾರಂದ್ರೆ ನೌಕರಿಯವ್ರಿಗೆ ಕೊಡ್ಬೇಕಂದ್ರೆ ನೌಕರಿಯಾರು ಸಿಗುವಾರ. ಒಟ್ಟಾರೆ ಈ ರೈತನ ಪರಿಸ್ಥಿತಿ ನಗರ್ಕ ನಾ ಘಟ್ಕಾಗೈತೆ. ಇನ್ನು ಏನಾರೇ ಮಾಡಿ ಕೂಲಿಯವ್ರನ್ನ ಹಚ್ಚಬೇಕಪ್ಪ ಇನ್ನು ಹೊಲಗಳ್ದಾಗ ಅಂದ್ರೆ ಈ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಈ ನರೇಗಾ ಯೋಜನೆ, ಮಹಾತ್ಮ ಗಾಂಧಿ ಒಂದು ಉದ್ಯೋಗ ಖಾತ್ರಿ ಯೋಜನೆ ಏನೈತಿ, ಊರಾಗಿದ್ದಂಥ ಶ್ರೀಮಂತರ ಬಡವರೆಲ್ಲ ಅಲ್ಲಿ ಹೋಗಿ ಒಂದು ರಿಜಿಸ್ಟ್ರೇಷನ್ ಮಾಡ್ಕೊಂಡು ಕುಂತು ಬಿಡ್ತಾರು. ಒಂದು ಎರಡು ತಾಸು ಕೆಲಸ ಮಾಡ್ದಂಗೆ ಮಾಡಿ ಅಂದ್ರೆ ಒಳ್ಳೇದೊಂದು ಮೂಲಭೂತ ಸೌಕರ್ಯ ಕೊಡತ್ತಾರ. ಆದ್ರೆ ಈ ಒಂದು ಕೃಷಿ ಕೂಲಿಕಾರರೆಲ್ಲ ನರೇಗಾದಾಗ ಅಲ್ಲಿ ಅವ್ರ ಹೆಸರುಗಳು ಇರೋದ್ರಿಂದ ಯಾವ ಕೂಲಿಕಾರರನ್ನು ರೈತನ ಹೊಲಕ್ಕೆ ಕೂಲಿ ಮಾಡಕ್ಕೆ ಕೆಲಸ ಮಾಡಕ್ಕೆ ಬರವಾರ. ಒಟ್ಟಾರೆ ರೈತ ಏನಾರ ಗುದ್ದಾಡಿ ಇನ್ನು ಒಬ್ಬ ಅಂಕೆ ಏನು ಮಾಡೋಕ್ಕಾಗೋದಿಲ್ಲ, ಕಳೆ ತೆಗಿಯೋಕ್ಕಾಗೋದಿಲ್ಲ, ಬಿತ್ತಕ್ಕಾಗೋದಿಲ್ಲ, ಎಡಿ ಕುಂಟಿ ಹೊಡ್ಯೋಕ್ಕಾಗೋದಿಲ್ಲ, ಏನು ಮಾಡೋಕ್ಕಾಗತ್ತ ರೈತನ ಪರಿಸ್ಥಿತಿ. ಒಂದು ಕಡೆ ಮಲ್ಟಿನ್ಯಾಷನಲ್ ಕಂಪ್ನಿಗಳೆಲ್ಲ ಇವತ್ತು ನಮ್ಮ ಕ್ವಿಂಟಲ್ ಗಂಟ್ಲೆ ತಗೊಂಡ ಇವತ್ತು ಒಂದು ಕಿಲೋ, ಅರ್ಧ ಕಿಲೋ, ಪಾವು ಕಿಲೋ ಅದನ್ನೆಲ್ಲ ಹಸನ್ ಮಾಡ್ದಂಗೆ ಮಾಡಿ ಎಲ್ಲ ಮಲ್ಟಿ ಸ್ಟೋರ್ ಬಿಲ್ಡಿಂಗ್ದಾಗ ಅಪ ಎಲ್ಲ ಈ ಒಂದು ಅಂಗಡಿಗಳ್ದಾಗ ಈ ಮಾಲ್ಗಳ್ನ ಸಪ್ಲೈ ಮಾಡತ್ತಾರ. ಅದಕ್ಕೆ ಫಿಕ್ಸ್ ರೇಟ ಮಾಡಿದಾರೆ. ಈ ಒಟ್ಟಾರೆ ರೈತನ ಪರಿಸ್ಥಿತಿ ಏನಾಗೈತೆ ಅಂದ್ರೆ ಒಂದು ಕಡೆ ಆರ್ಥಿಕ ಸಂಕಷ್ಟದೊಳಗೆ ಸಿಲುಕೊಂದಾನ. ಒಟ್ಟಾರೆ ಭಾಳ ಮಂದಿ ಏನು ಹೇಳ್ತಾರೋ, ಇನ್ನು ಮುಂದೆ ನಮ್ಮ ಒಕ್ಕಲ್ತನ ಬ್ಯಾಸ್ರಿ, ಇನ್ನು ನಮ್ಮ ಮಕ್ಕಳು ಮಾಡೋದಿಲ್ಲ, ನಮ್ಮದ ಕೊನಿ ಅಂತಾರೆ. ಇನ್ನೊಂದು ಹತ್ತು ಹದಿನೈದು ವರ್ಷ ಜಗ್ಬೋದು ಅತ್ತ ಇತ್ತ ಮಾಡಿ. ಆದ್ರೆ ರೈತ ಒಕ್ಕಲ್ತನ ಬಿಟ್ಟಂದ್ರೆ ಮುಂದೆ ಪರಿಸ್ಥಿತಿ ಏನಾಗ್ತೈತಿ? ಇವತ್ತು ಸರ್ಕಾರಗಳು, ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ, ಯಾಕೆ ಒಂದು ವಿಚಾರ ಈ ನರೇಗಾದ ಕೂಲಿ ಕಾರ್ಮಿಕರನ್ನ ಈ ರೈತರಿಗೆ ಏನು ಇಲ್ಲಿ ಎಲ್ಲೋ ಗುಡ್ಡ ಹೈಡ್ನಿ ಅಥವಾ ಗಟ್ರಕ್ಕೆ ಹೈಡ್ನಿ ಅಲ್ಲಿ ಒಂದು ಪಾಯ ತೆಗೆದ್ನಿ ಇಲ್ಲಿ ತಾಯ ಅನ್ನೋ ಬದಲಿ ಈ ನರೇಗಾ ಕಾರ್ಮಿಕರನ್ನ ಆಯಾ ರೈತರಿಗೆ ಎಷ್ಟು ಜನ ಕಾರ್ಮಿಕರದಾರು, ಅಲ್ಲಿ ಅವಶ್ಯಕತೆಗಳು ಏನೈತಿ, ಒಂದು ಎರಡು ನೂರು ಮಂದಿ ಕಾರ್ಯ ಕೃಷಿ ಕಾರ್ಮಿಕ ಕಾರ್ಮಿಕರಲ್ಲಿ ಆ ಊರಾಗಿದ್ರಂದ್ರೆ ಅವ್ರನ್ನ ಅಲ್ಲೊಂದು ಒಂದು ಎರಡು ಜನನೋ ನಾಲ್ಕು ಜನನೋ ಐದು ಜನನೋ ಅಲ್ಲಿ ರೈತರ ಕುಟುಂಬಗಳು ಎಷ್ಟು ಅದಾವು, ಯಾರಿಗೆ ಅವಶ್ಯಕತೆ ಐತಿ, ಆ ಒಂದು ಈ ಕೃಷಿ ಕೂಲಿ ಕಾರ್ಮಿಕರನ್ನ ರೈತರಿಗೆ ಯಾಕೆ ನೀವು ಸರ್ಕಾರದವ್ರು ಕೊಡುವ ಒಂದು ಚಿಂತನೆ ಮಾಡಬಾರ್ದು? ಯಾಕಂದ್ರೆ ಈ ನರೇಗಾದಿಂದ ಯಾವ ಕೂಲಿಕಾರರನ್ನು ರೈತರ ಹೊಲಗಳಿಗೆ ಹೋಗುವಾರ. ಯಾಕಂದ್ರೆ ರೈತರ ಹೊಲದಾಗ ಹೋದ್ರೆ ದುಡಿಸ್ಕೋತಾರ, ಅವ್ರ ಎದಿ ಮ್ಯಾಗ ನಿಂತು ದುಡಿಸ್ಕೋತಾರ. ಈ ನರೇಗಾದಾಗ ಏನೈತಿ, ಇಲ್ಲಿ ಯಾರು ಹೇಳೋರಿಲ್ಲ ಕೇಳೋರಿಲ್ಲ. ಈಗ ಅದನ್ನ ಕೊಟ್ರೆ ಈ ರೈತಾಪಿ ಕುಟುಂಬನೂ ಒಂದು ಕಡೆ ಬದುಕ್ತಾವ. ಒಟ್ಟಾರೆ ಸರ್ಕಾರಕ್ಕೂ ಒಂದು ರೈತನ ಮ್ಯಾಗ ಒಂದು ಪ್ರೀತಿ ಬರ್ತೈತಿ, ಮತ್ತು ರೈತ ಕುಟುಂಬಗಳು ಉಜ್ಜಲಾಗ್ತಾವ, ಉದ್ಧಾರ ಆಗ್ತಾವ. ಒಟ್ಟಾರೆ ಇವತ್ತಿನ ಪರಿಸ್ಥಿತಿಗಳು ನೋಡ್ರೆ ರೈತ ಕುಟುಂಬಕ್ಕೆ ಯಾರ್ಯಾರು ಹೆಣ್ಣು ಕೊಡುವಾರ, ಒಟ್ಟಾರೆ ರೈತ ಕುಟುಂಬ ಅಂದ್ರೆ ಹೆಣ್ಣು ತೋರಿಸ್ವಾರ. ಅದಕ್ಕೆ ದಯಮಾಡಿ ರೈತನ್ಗೆ ರೈತನ ಮಕ್ಕಳ ಶಿಕ್ಷಣ ಸಲುವಾಗಿ ಒಂದು ಅವ್ರಿಗೆ ಒಂದು ರಿಯಾಯಿತಿ ದರದೊಳಗೆ ಫೀಸ್ ಆಗಲಿ, ರಿಯಾಯಿತಿ ದರದೊಳಗೆ ಅವ್ರಿಗೆ ಉನ್ನತ ಶಿಕ್ಷಣಗಳಾಗಲಿ, ಎಂಜಿನಿಯರಿಂಗ್ ಆಗಲಿ, ಮೆಡಿಕಲ್ ಆಗಲಿ, ಅವ್ರಿಗೆ ಒಂದು ಕೋಟ ಮಾಡಿ ಯಾಕೆ ಈ ಸರ್ಕಾರಗಳು ಕೊಡಬಾರ್ದು? ಯಾಕಂದ್ರೆ ರೈತ ಅನ್ನ ಹಾಕಲಿಲ್ಲ ಅಂದ್ರೆ ಏನು ಮಾಡೋಕ್ಕಾಗೋದಿಲ್ಲ, ಮಣ್ಣು ತಿನ್ನೋಕ್ಕಾಗೋದಿಲ್ಲ ಯಾರಿಗೂ.
ದಯಮಾಡಿ ಈ ವಿಚಾರವನ್ನು ರಾಜ್ಯದ ದೇಶದ ರೈತರ ಇದನ್ನು ನೀವು ಬರೀ ಕೇಳಿಬಿಡಬೇಡ್ರಿ, ಇದನ್ನು ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ. ಒಟ್ಟಾರೆ ಒಂದು ಇಂಥ ಚಿಂತನೆ ಶುರು ಆದಾಗ ಮಾತ್ರ ರೈತ ಬದುಕ್ತಾನೆ. ಯಾಕಂದ್ರೆ ಸ್ವತಃ ಈ ಅನುಭವಗಳು ಭಾಳಷ್ಟು ಜನ ನನ್ನ ಮುಂದೆ ವ್ಯಕ್ತ ಮಾಡಿದಾರೆ, ತೊಡ್ಕೊಂಡಾರ. ಇದು ಸಾಕಪ್ಪ, ಇನ್ನು ಒಕ್ಕಲ್ತನನ ಸಾಕಂತಾರ. ಆ ಮಟ್ಟದಾಗ ರೈತನ ಪರಿಸ್ಥಿತಿ ಬಂದೈತಿ. ಒಟ್ಟಾರೆ ಈ ಬಗ್ಗೆ ಚಿಂತನೆಗಳು ಚಾಲೂ ಆಗಬೇಕು, ನಿಮ್ಮ ಕಮೆಂಟ್ಗಳು ಬರಬೇಕು, ಶೇರ್ ಮಾಡಬೇಕು, ಲೈಕ್ ಮಾಡಬೇಕು. ಇದು ಕರೆ ಐತಪ್ಪ, ಇದು Garddi Gammathದಾಗ ಬಂದಿದ್ದಂತ ಇಡೀ ರಾಜ್ಯದ ರೈತಾಪಿ ವರ್ಗಕ್ಕೆ ಹೋಗಬೇಕು, ಸರ್ಕಾರಗಳಿಗೆ ಹೋಗಬೇಕು, ಅಧಿಕಾರಿಗಳಿಗೆ ಹೋಗಬೇಕು. ಇದ್ರ ಬಗ್ಗೆ ಚಿಂತನೆ ಶುರು ಆದಾಗ ಒಬ್ಬ ರೈತಗ ಒಂದು ನೆಮ್ಮದಿಯಾಗಿ ಬದುಕ್ತಾನು, ರೈತನ ಮಕ್ಕಳಿಗೆ ಹೆಣ್ಣು ಕೊಡುವಂಥ ಒಂದು ಮಾನಸಿಕವಾಗಿ ಒಂದು ತಯಾರಿ ಮಾಡುವಂಥ ಒಂದು ವರ್ಗನ ತಯಾರು ಮಾಡಬೇಕು. ಅಂದಾಗ ಮಾತ್ರ ಈ ರೈತ ಬದುಕ್ತಾನು, ಅನ್ನ ಹಾಕ್ತಾನು. ಇದರ ಬಗ್ಗೆ ನೀವು ಕೀ ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.